ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಲೋಕದಲ್ಲಿ ಎರಡು ದಿನಕ್ಕೆ, ಮೂರು ದಿನಕ್ಕೆ, ಆರು ತಿಂಗಳಿಗೆ, ಒಂದು ವರ್ಷಕ್ಕೆ ಸಂಸಾರಗಳು ಒಡೆಯೋದನ್ನ ನಾವು ನೋಡ್ತಾ ಇದ್ದೇವೆ. ಬರೀ ಅಂತಹ ಸುದ್ದಿಗಳನ್ನೇ ನಾವು ಓದ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಆದರೆ ಸುದೀರ್ಘವಾಗಿ ಹದಿನೇಳು ವರ್ಷಗಳ ಕಾಲ ದಾಂಪತ್ಯವನ್ನ ತುಂಬ ಸುಂದರವಾಗಿ ಮತ್ತು ಅಷ್ಟೇ ಒಂದು ಅನ್ಯೋನ್ಯತೆಯಿಂದ ಕಳೀತಿರುವಂತಹ ಒಂದು ಜೋಡಿ ಅಂತ ಹೇಳಿದ್ರೆ ಅದು Shilpa ganesh ಮತ್ತು Ganesh ಅವರ ಜೋಡಿ. ಹೌದು, Golden Star Ganesh ಶಿಲ್ಪಾ ಅವರನ್ನ ಮದುವೆ ಆಗಿದ್ದೇ ಒಂದು ದೊಡ್ಡ ಇತಿಹಾಸ, ಒಂದು ದೊಡ್ಡ ಗುಟ್ಟು. ಅದಾದ ಬಳಿಕ ಅವರ ಸಂಸಾರ ಸಾಗಿ ಹೋಗ್ತಿರುವಂಥ ರೀತಿ ಇದೆಯಲ್ಲ, ಇದು ಪ್ರತಿಯೊಬ್ಬರಿಗೂ ಕೂಡ ಮಾದರಿಯೇ. ಇವತ್ತಿಗೆ ಗೋಲ್ಡನ್ star ಕಷ್ಟದ ಸಮಯ ಇರ್ಬೋದು ಅಥವಾ ಸುಖದ ಸಮಯ ಇರ್ಬೋದು, ಅಂದರೆ ಸಕ್ಸಸ್ಸನ್ನು ಕಂಡಂತಹ ಸಮಯ ಇರ್ಬೋದು, ಚಾಲೆಂಜಸ್ಗಳನ್ನು ಎದುರಿಸ್ತಿದ್ದಂಥ ಸಂದರ್ಭ ಇರ್ಬೋದು. ಎಲ್ಲ ಕ್ಷಣಗಳು ಕೂಡ ಪತ್ನಿಯಾದಂತಹ ಶಿಲ್ಪಾ ಅವರು Ganesh ಅವರ ಬೆನ್ನಿಗೆ ನಿಂತಿದ್ದಾರೆ. ಇಬ್ಬರು ಮಕ್ಕಳನ್ನು ಹೊಂದಿ ಆ ಎರಡು ಮಕ್ಕಳನ್ನು ತುಂಬ ಸುಂದರವಾಗಿ ಬೆಳೆಸಿಕೊಂಡು, ಜೊತೆಗೆ ಅವ್ರಿಗೇನು ಬೇಕು ಏನು ಬೇಡ ಎಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಹೋಗ್ತಿರುವಂತಹ ಒಂದೊಳ್ಳೆ ದಾಂಪತ್ಯ ಜೀವನವನ್ನು ಸಾಗಿಸ್ತಿರುವಂತಹ ಈ ದಂಪತಿ ಇವತ್ತಿಗೆ ಹದಿನೇಳು ವರ್ಷವನ್ನು ಕಳೆದಿದ್ದಾರೆ. ಹದಿನೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ನಡೆದಂತಹ ಇದೊಂದು ಮದುವೆಯ ಬಗ್ಗೆ ಸಾಕಷ್ಟು ಪುಕಾರುಗಳು ಕೂಡ ಇದ್ದಾವೆ. ಅವೆಲ್ಲವೂ ಕೂಡ ಅಲ್ಲ ಅಂತ ಹೇಳ್ಬಿಟ್ಟು Ganesh ಅಲ್ಲಗೆಳೆದ್ರು ಕೂಡ ಮತ್ತೆ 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 ಆ ವಿಚಾರದ ಬಗ್ಗೆ ಚರ್ಚೆಗಳು ಆಗ್ತಾನೆ ಇರ್ತವೆ. ಅಸಲಿಗೆ ಇಲ್ಲಿ ಗಣೇಶ್ಗೆ ಈ ಮದುವೆ ಅನ್ನೋದೇ ಇಷ್ಟ ಇರಲಿಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ಒಬ್ಬ ಡಾನ್, ಭೂಗತ ಪಾತಕಿ ಒಬ್ಬ ಗನ್ನನ್ನ ಇಟ್ಬಿಟ್ಟು ಗಣೇಶ್ಗೆ ಮದುವೆಯನ್ನು ಮಾಡಿಸಿದ್ದು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಯಾರದು, ಯಾಕದು ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, Ganesh ಮತ್ತು ಶಿಲ್ಪಾ ಹದಿನೇಳನೇ ವರ್ಷದ ಆನಿವರ್ಸರಿಯ ಸಂಭ್ರಮದಲ್ಲಿದ್ದಾರೆ. ಗಾಳಿಪಟ ಸಿನಿಮಾ ಬಿಡುಗಡೆ ಬೆನ್ನಲ್ಲೇ ಗಡಿಬಿಡಿಯಲ್ಲಿ ಮದುವೆ ಕೂಡ ಆಗ್ಬಿದ್ದಂತಹ ಈ ಜೋಡಿ ಕೇವಲ ಕೇವಲ ನಾಲ್ಕೈದು ಜನರ, ಅದು ಕೂಡ ಆಪ್ತರ ಸಮ್ಮುಖದಲ್ಲಿ ನಟ Ganesh ಶಿಲ್ಪಾ ಅವರ ಮದುವೆ ಆಗಿತ್ತು. ತಮ್ಮ ಲವ್ ಸ್ಟೋರಿ ಹಾಗೂ ಮದುವೆ, ದಿಢೀರ್ ಮದುವೆ ಬಗ್ಗೆ ಸಾಕಷ್ಟು ಸಲ Ganesh ಮಾತನಾಡಿದರೂ ಕೂಡ ಅಲ್ಲಿ ಎಲ್ಲೋ ಒಂದು ಕಡೆ ಕೆಲವೊಂದು ವಿಚಾರಗಳು ಹೊರಗಡೆ ಬಂದಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾನೆ ಇದೆ. ಮುಂಗಾರು ಮಳೆ ಸಿನಿಮಾ ಬಿಡುಗಡೆಗೂ ಮುನ್ನ ಕಾಮನ್ ಫ್ರೆಂಡ್ ಮೂಲಕ ಶಿಲ್ಪಾ ಹಾಗೂ Ganesh ಪರಿಚಯ ಆಗುತ್ತೆ. ಮೊದಲಿಗೆ Ganesh hi, this is comedy time Ganesh ಅಂತ ಹೇಳ್ಬಿಟ್ಟು ಶಿಲ್ಪಾ ಅವರಿಗೆ ಮೆಸೇಜನ್ನು ಮಾಡಿದ್ರಂತೆ. ಒಂದು ದಿನವಿಡೀ ಯೋಚಿಸಿ ಅದಕ್ಕೆ ಶಿಲ್ಪಾ ರಿಪ್ಲೈಯನ್ನು ಕೊಟ್ಟಿದ್ರಂತೆ. ಬಳಿಕ ಸ್ನೇಹ ಪ್ರೀತಿಯಾಗಿ ತಿರುಗಿತ್ತು. ಎರಡು ತಿಂಗಳ ಬಳಿಕ ಸ್ವತಃ Ganesh ಪ್ರಪೋಸನ್ನು ಮಾಡಿದ್ರು. ಮುಂಗಾರು ಮಳೆ ಸಿನಿಮಾ ಬಳಿಕ ಮದುವೆ ಆಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು. ಅದೇ ರೀತಿ ಆಗಿದ್ರು ಕೂಡ. ಆದರೆ ಸಿನಿಮಾ ನಟನಿಗೆ ಮಗಳನ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ಶಿಲ್ಪಾ ಅವರ ತಾಯಿ ಹೇಳಿದ್ರಂತೆ. ಬಳಿಕ ಶಿಲ್ಪಾ ಅವರು ಸಿಕ್ಕಾಪಟ್ಟೆ ಕನ್ವಿನ್ಸನ್ನ ಮಾಡ್ತಾರೆ, ಅದಕ್ಕೂ ಕೂಡ ಒಪ್ಪೋದಿಲ್ಲ. ಅದಾದ ಬಳಿಕ Ganesh ಅವರೇ ಮಾತನಾಡಿ ಒಪ್ಪಿಸಿದ್ರು ಕೂಡ.
ಮದುವೆ ಆಗೋದೇ ಅಂತ ಹೇಳ್ಬಿಟ್ಟು ಫಿಕ್ಸ್ ಆದ ಬಳಿಕ ಏನಿದೆ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಹೋಗ್ತಾರಂತೆ. ಅದೇ ಸಂದರ್ಭದಲ್ಲಿ ಅವರನ್ನು ಕನ್ವಿನ್ಸ್ ಮಾಡಿ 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 ಒಪ್ಪಿಸಿ ನಂತರ ಇಮ್ಮಿಡಿಯೇಟ್ಲಿ ಮದುವೆ ಆಗಬೇಕು ಅಂತ ಹೇಳ್ಬಿಟ್ಟು ನಿರ್ಧರಿಸಿ ನಾಲ್ಕೈದು ಜನರಿಗೆ ಫೋನ್ ಮಾಡಿ ಸಂಜೆ ಮದುವೆ ಬಂದುಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಹೀಗೆ ನಾಲ್ಕೈದು ಜನ ಆಪ್ತರ ಸಮ್ಮುಖದಲ್ಲಿ Ganesh ಮದುವೆ ಆದಂಥ ಸುದ್ದಿ ಮಾಧ್ಯಮಗಳಲ್ಲಿ ವೈರಲ್ ಆಯಿತು. ಅದಾದ ಬಳಿಕ ನನ್ನ ಮದುವೆ ಬಗ್ಗೆ ಮಾಧ್ಯಮಗಳಲ್ಲಿ ಏನೇನೋ ಸುದ್ದಿ ಬಂತು, ಅದನ್ನು ನೋಡಿ ಶಾಕ್ ಆಯಿತು, ಬೇಸರವೂ ಕೂಡವಾಗಿತ್ತು. ನನ್ನ ಜನಪ್ರಿಯತೆ ಇಷ್ಟಪಟ್ಟಂಥ ಹುಡುಗಿಗೆ ಇಷ್ಟು ನೋವು ಕೊಡುತ್ತಿದ್ಯಾ ಅಂತೇಳಿ ಅನಿಸ್ತಿತ್ತು. ಮಾಧ್ಯಮಗಳಲ್ಲಿ ಏನೇನೋ ಹಾಕಿದ್ರು, ಅದೆಲ್ಲ ಬುಲ್ಶಿಟ್, ಆ ರೀತಿ ಏನೂ ಇರಲಿಲ್ಲ. ಆದರೆ ಅದೇ ಸಮಯದಲ್ಲಿ ನಾನು ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದು ಅಂತಲೂ ಕೂಡ Ganesh ಹೇಳ್ತಾರೆ. ಹಾಗಾದ್ರೆ ಏನಿತ್ತು ಏನು ಅಂತ ಹೇಳಿದ್ರೆ, ಇಲ್ಲಿ ಅಸಲಿ ವಿಚಾರ ಇದ್ದಿದ್ದೇನು, ಶಿಲ್ಪ ಅವರಿಗೆ ಅದಾಗಲೇ ಒಂದು ಮದುವೆ ಆಗಿದೆ. ಶಿಲ್ಪ ಅವರು ಯಾವುದೋ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಮಾಡೋಕೆ ಹೋಗಿ Ganesh ಅವರಿಗೆ Ganesh ಲಾಕ್ ಆಗಿದ್ದಾರೆ. ಫೈನಾನ್ಷಿಯಲಿ ಸಪೋರ್ಟನ್ನು ಶಿಲ್ಪ ಅವರಿಂದ ಪಡೆದಿದ್ರು. ಸೊ that ಇವತ್ತಿಗೆ ಶಿಲ್ಪ ಅವರಿಂದ ಲಾಕ್ ಆದಂಥ Ganesh ಈಗ ಅನಿವಾರ್ಯವಾಗಿ ಮದುವೆಯನ್ನು ಆಗ್ತಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಆ್ಯಕ್ಚುಲಿ ಗಣೇಶ್ಗೆ ಈಗಾಗಲೇ ಮದುವೆ ಆಗಿರುವಂಥ ಶಿಲ್ಪ ಅವರನ್ನು ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ. ಸೊ that ಆ ಸಂದರ್ಭದಲ್ಲಿ ಏನಾದರೂ ಮಾಡಿ ಎಸ್ಕೇಪ್ ಆಗುವಂಥ ಪ್ರಯತ್ನವನ್ನು ಮಾಡಿದರು, ಬಟ್ ಆಗಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಅದೇ ಸಂದರ್ಭದಲ್ಲಿ ಈಗ ಭೂಗತ ಪಾತಕಿಯಾಗಿರುವಂತಹ ಮತ್ತು ಆ ಸಂದರ್ಭದಲ್ಲಿ ಡಾನ್ ಆಗಿದ್ದಂತಹ ಮತ್ತು ಸಾಕಷ್ಟು ಭೂಗತ ಚಟುವಟಿಕೆಗಳಲ್ಲಿ ಫಿಕ್ಸ್ ಆಗಿದ್ದಂತಹ ಡಾನ್ Ravi Pujari ಈ ಮದುವೆಯನ್ನ ಮಾಡಿಸಿದ್ದು ಅನ್ನೋದು ಈಗ ಚರ್ಚೆ ಆಗಿದ್ದಂಥ ವಿಚಾರ. ಅಂದರೆ ಆ ಸಂದರ್ಭದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಅಂದರೆ ರವಿ ಪೂಜಾರಿನೇ ಈ ಮದುವೆಯನ್ನ ಮಾಡಿಸಿದ್ದು, ಗಣೇಶ್ಗೆ ಒಪ್ಪಿಗೆ ಇರಲಿಲ್ಲ, ಗನ್ ಪಾಯಿಂಟ್ನಲ್ಲಿ ಮದುವೆಯನ್ನ ಮಾಡಿಸಿದ್ದಾನೆ, ತಾಳಿಯನ್ನ ಕಟ್ಟಿಸಿದ್ದಾನೆ Ravi Pujari ಎನ್ನುವಂಥ ವಿಚಾರ ಭಾರಿ ಚರ್ಚೆ ಆಗಿತ್ತು. ಈ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದು ಬೇರೆ ಯಾರು ಅಲ್ಲ, ಆ ಕಾಲದ ಮತ್ತು ಇವತ್ತಿಗೂ ಕೂಡ ಅಕ್ಷರ ಬ್ರಹ್ಮ ಅಂತ ಹೇಳ್ಬಿಟ್ಟು ಕರೆಸ್ಕೊಳ್ಳುವಂಥ Ravi Belagere. Ravi Belagere ತಮ್ಮ hi Bengaluru ಪತ್ರಿಕೆಯಲ್ಲಿ ಇಂಥದ್ದೊಂದು ದೊಡ್ಡ ಸುದೀರ್ಘವಾದಂಥ ಲೇಖನವನ್ನೇ ಬರೆದಿದ್ರು. Ravi Pujari ಮತ್ತು Ganesh ಮದುವೆ ಅಂತ ಹೇಳ್ಬಿಟ್ಟು ಸುದೀರ್ಘವಾದಂಥ ಲೇಖನವನ್ನು ಬರೆದು ಇಲ್ಲಿ Ganesh ಮದುವೆ ಆಗಿದ್ದು ಹೇಗೆ, Ganesh ಮದುವೆ ಆಗೋದಕ್ಕೆ ಕಾರಣ ಏನು, ರವಿ ಪೂಜಾರಿಯ ಪಾತ್ರ ಏನು, ಎಲ್ಲವನ್ನು ಕೂಡ ಎಳೆ ಎಳೆ ಎಳೆಯಾಗಿ ಬರೆದಿತ್ತು. ಬಟ್ ಇದನ್ನ Ganesh ಅಲ್ಲಗಳಿತಾರೆ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲೂ ಕೂಡ Ganesh ಹೇಳ್ತಾರೆ, ಹಾಗೆಲ್ಲ ಬಂದಂಥ ಸುದ್ದಿಗಳು ಸುಳ್ಳು ಅಂತೇಳಿ ಹೇಳ್ತಾರೆ. ಬಟ್ ಇವತ್ತಿಗೂ ಕೂಡ ಸಾಕಷ್ಟು ಜನ ಇದನ್ನ ನಂಬ್ತಾರೆ. ಆ್ಯಕ್ಚುಲಿ ನಿಜವಾಗ್ಲೂ ಕೂಡ ಆಗಿದ್ದಿದೆ, Ganesh ಹೇಳ್ತಿರೋದು ಸುಳ್ಳು ಅಂತ ಹೇಳಿ ಕೆಲವರು ಹೇಳಿದ್ರೆ, ಇಲ್ಲ Ganesh ಹೇಳ್ತಿರೋದೇ ಸತ್ಯ, Ravi Belagere ಅವರು ಬರೆದಿರೋದು ರಾಂಗ್ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಬಟ್ ಅಲ್ಲಿ ಏನಾಗಿದೆ ಏನಾಗಿಲ್ಲ ಅನ್ನೋದು ಗಣೇಶ್ಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. Ganesh ಮತ್ತು ಶಿಲ್ಪಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಮದುವೆ ಸಮಯದಲ್ಲಿ ಆ ಒತ್ತಡ ಎಲ್ಲವನ್ನು ಕೂಡ ನೋಡಿ ಶಿಲ್ಪ ಮದುವೆನೇ ಬೇಡ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟಿದ್ರಂತೆ. ಅಂದರೆ ಈ ಎಲ್ಲ ಘಟನೆಗಳು ನಡೀತಿರೋದನ್ನು ನೋಡಿ ಮದುವೆನೇ ಬೇಡ ಅಂತೇಳಿ ಹೇಳಿದ್ರಂತೆ. ನನ್ನ ಜನಪ್ರಿಯತೆ ಇಷ್ಟು ಸಮಸ್ಯೆ ಅನ್ನೋದಾದರೆ ನಾನು ಸಿನಿಮಾಗಳಲ್ಲಿ ನಟಿಸೋದನ್ನು ಬಿಟ್ಟುಬಿಡ್ತೀನಿ ಅಂತ ಹೇಳ್ಬಿಟ್ಟು Ganesh ಹೇಳಿದ್ರಂತೆ.
ನಮ್ಮಿಂದ ಯಾರಿಗಾದರೂ ತೊಂದರೆ ಆಗ್ತದೆ ಅನ್ನೋದಾದರೆ ಆ ತೊಂದರೆಯಿಂದ ದೂರ ಇರಬೇಕು. ಹಾಗಾಗಿ ಸಿನಿಮಾ ಬಿಡೋದಕ್ಕೆ ಮುಂದಾಗಿದ್ದೆ. ಆದರೆ ಮದುವೆ ಬಳಿಕ ನಿಧಾನವಾಗಿ ಎಲ್ಲವೂ ಕೂಡ ಸರಿ ಹೋಯಿತು. ಇವತ್ತು ನಾನು ಏನಾದರೂ ಹೀಗೆ ಇದ್ದೀನಿ ಅಂದರೆ ಅದಕ್ಕೆ ಶಿಲ್ಪ ಕಾರಣ ಅಂತ ಹೇಳ್ಬಿಟ್ಟು Ganesh ಶಿಲ್ಪನ ಸಪೋರ್ಟ್ ಮಾಡ್ತಾರೆ. Mungaru Male, ಗಾಳಿಪಟ, ಚೆಲುವಿನ ಚಿತ್ತಾರ ರೀತಿಯಂಥ ಹಿಟ್ ಸಿನಿಮಾಗಳಲ್ಲಿ ನಟಿಸಿ Golden Star Ganesh ಇವತ್ತು ದೊಡ್ಡ ಪಟ್ಟವನ್ನೇ ಅಲಂಕರಿಸಿದ್ದಾರೆ. ಅದೆಲ್ಲವನ್ನು ಕೂಡ ಮೀರಿ ಮತ್ತೆ star ನಟನಾಗಿ ಮುಂದುವರಿತಾ ಇದ್ದಾರೆ. ಸೋತಾಗಲೆಲ್ಲ ಮತ್ತೆ ಮತ್ತೆ ಎದ್ದು ಬಂದಿದ್ದಾರೆ. ಕಳೆದ ವರ್ಷ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಭರ್ಜರಿ ಕಂಬ್ಯಾಕು ಗಣೇಶನ ಈಗ ಇನ್ನೊಂದು ಹಂತಕ್ಕೆ ಕರ್ಕೊಂಡೋಗಿದೆ. ಸದ್ಯ your sincerely Ram ಅನ್ನುವಂಥ ಚಿತ್ರದಲ್ಲಿ Ganesh ಬಣ್ಣವನ್ನು ಹಚ್ಚಿದ್ದಾರೆ. ರಮೇಶ್ ಅರವಿಂದ್ ಕೂಡ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಸಾಕಷ್ಟು ಹೊಸ ಕಥೆಗಳನ್ನು ಕೇಳ್ತಾ ಇದ್ದಾರೆ, ಅದನ್ನು ಒಪ್ಪಿಕೊಳ್ತಾ ಇದ್ದಾರೆ. ಈಗಾಗಲೇ ಆನಿವರ್ಸರಿ ಸಂಭ್ರಮದಲ್ಲಿರುವಂಥ Ganesh ಪತ್ನಿಗೆ ಶುಭ ಹಾರೈಸಿದ್ದಾರೆ. ಜೊತೆಗೆ ಸರ್ಪ್ರೈಸ್ಗಳ ಮೇಲೆ ಸರ್ಪ್ರೈಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಇವತ್ತಿಗೆ ಈಗ ಈ ವಿಚಾರನ ಕೇಳಿ, ಅಂದರೆ Ganesh ಅವರ ಮದುವೆ ಮತ್ತು Ganesh ಅವರ ಮದುವೆಯ ನಂತರ ನಡೆದಂತಹ ಘಟನೆಗಳನ್ನು ಇವತ್ತಿಗೂ ಕೂಡ ಆಗಾಗ ಆಗಾಗ ಮೆಲುಕು ಹಾಕ್ತಾನೆ ಇರ್ತಾರೆ. ಇನ್ಫ್ಯಾಕ್ಟು ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಭಾಗಿಯಾಗಿದ್ದರು ಅನ್ನೋದನ್ನು ಕೂಡ ಗಮನಿಸಬೇಕು. Ganesh ಅವರ ರಿಸೆಪ್ಷನ್ಗೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಭಾಗಿಯಾಗಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಸಾಕಷ್ಟು ಜನ ಆತ್ಮೀಯರು ಮಾತ್ರ ಹೋಗಿದ್ರು, ಸಾಕಷ್ಟು ಜನರಿಗೇನು ಕರೆದಿರಲಿಲ್ಲ Ganesh ಅಂತೇಳಿ. ಯಾವಾಗ Ganesh ಮದುವೆ ಆಗಿದ್ದಾರೆ ಅನ್ನೋಂಥ ಸುದ್ದಿ ಬಂದಿತ್ತು, ಇನ್ಫ್ಯಾಕ್ಟ್ ಆವಾಗ ಎಲ್ರಿಗೂ ಕೂಡ ಶಾಕೆ. ಇವತ್ತಿಗೆ ಗಣೇಶಿಗೆ ಚಾರಿತ್ರ ಅನ್ನುವಂತಹ ಮಗಳು ಮತ್ತು ವಿಹಾನ್ ಅನ್ನುವಂತಹ ಮಗ ಇಬ್ಬರು ಕೂಡ ಇದ್ದಾರೆ. ಇಬ್ಬರು ಜೊತೆಗೆ ಒಂದು ನಾಲ್ಕು ಜನರ ಸಂಸಾರ, ಸುಖ ಮತ್ತು ಸಮೃದ್ಧಿಯಾದಂತಹ ಸಂಸಾರ ಸಾಗ್ತಾ ಇದೆ. ಸುಂದರವಾದಂಥ ದಾಂಪತ್ಯ ಸಾಗ್ತಾ ಇದೆ. ಅದೇ ಹೇಳಿದೆ ಅಲ್ಲ ಆರಂಭದಲ್ಲಿ, ಇವತ್ತಿಗೆ ಮದುವೆ ಅಂದರೆ ಹೇಗಾಗಿದೆ ಅಂತ ಹೇಳಿದ್ರೆ ಒಂದು ಅಗ್ರಿಮೆಂಟ್ ರೀತಿ ಆಗಿದೆ. ಆರು ತಿಂಗಳು, ಒಂದು ವರ್ಷನೋ, ಎರಡು ವರ್ಷನೋ ಹೀಗೆ. ಅದಾದ ಬಳಿಕ ಮತ್ತೆ ಆ ಅಗ್ರಿಮೆಂಟ್ ಹರಿದಾಕೋದು, ಇನ್ನೊಂದು ಮದುವೆ ಆಗೋದು. ಈ ರೀತಿಯಾದಂತಹ ಒಂದು ಮನಸ್ಥಿತಿಯಲ್ಲಿ ನಮ್ಮ ಜನರಿದ್ದಾರೆ. ಹೀಗಿರುವಾಗ ಬಣ್ಣದ ಲೋಕದವರಲ್ಲಂತೂ ಈ ಮದುವೆಗೆ ವ್ಯಾಲ್ಯೂನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬದಲಾವಣೆ ಬರ್ತಿರುವಂಥದ್ದು, ಅಂದರೆ ಸುಂದರವಾದಂಥ ದಾಂಪತ್ಯಗಳನ್ನು ಸಾಗಿಸ್ತಿರುವಂಥದ್ದು ಒಂದು ಒಳ್ಳೆ ಸಂದೇಶವನ್ನು ರವಾನಿಸುವಂಥದ್ದು ಮತ್ತು ಇಂಥವರಿಗೆ ಸ್ಫೂರ್ತಿ. ಯಾರು ಈ ಅಗ್ರಿಮೆಂಟಲ್ಲಿ ಮದುವೆ ಆಗ್ತಾರಲ್ಲ ಅಂಥವ್ರಿಗೊಂದು ಪಾಠವಾಗಬೇಕು, ಸ್ಫೂರ್ತಿ ಆಗಬೇಕು ಅನ್ನೋದು ಎಲ್ಲರ ಭಾವನೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, Ganesh ಮತ್ತು ಶಿಲ್ಪಾ ಅವರ ಈ ಮದುವೆಯ ಸ್ಟೋರಿಯನ್ನು ಕೇಳಿದ ಬಳಿಕ ನಿಮಗೆ ಯಾವುದು ನಿಜ ಅಂತೇಳಿ ಅನಿಸುತ್ತೆ? Ganesh ಹೇಳುವಂತಹ ಪಾರ್ಟ್ ನಿಜ ಅಂತೇಳಿ ಅನಿಸುತ್ತಾ, ಅಥವಾ Ravi Belagere ಅವರು ಬರೆದಿದ್ರಲ್ಲ ಇದು Ravi Pujari ಮಾಡಿಸಿದಂಥ ಮದುವೆ, ಅದು ನಿಜ ಅಂತೇಳಿ ಅನಿಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.